ನಾಗಮಂಗಲದ ಗಣೇಶೋತ್ಸವ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು ಖಂಡನಾರ್ಹವಾದ ಘಟನೆ. ಯಾರೇ ಆಗಿರಲಿ, ಇಂತಹ ಪುಂಡಾಟಿಕೆ ಆಡ್ತಕ್ಕಂಥವರು ಯಾವುದೇ ಧರ್ಮದವರಾಗಿದ್ದರೂ ಕೂಡ ಅಂಥವರನ್ನ ಬಲಿಯಾಗ್ತಕ್ಕಂಥ ಕೆಲಸವನ್ನ ಸರ್ಕಾರ ಅಥವಾ ಪೊಲೀಸ್ ಇಲಾಖೆ ಮಾಡಬೇಕಾಗಿದೆ. ಇಲ್ಲಿ ಯಾರು ಮಾಡಿದ್ದಾರೆ ಅಂತಕ್ಕಂಥದ್ದು ನೇರವಾಗಿ ಎದ್ದು ಕಾಣ್ತದೆ. ಗಣೇಶೋತ್ಸವ ನಡೀತಕ್ಕಂಥ ಸಂದರ್ಭದಲ್ಲಿ ಈ ಪುಂಡಾಟಿಕೆ ಮಾಡಿದವರು ಯಾರು ಅನ್ನೋದು ಈಗಾಗಲೇ ಇದರಲ್ಲಿ ಟಿವಿಗಳಲ್ಲಿ, ಮಾಧ್ಯಮಗಳಲ್ಲಿ ಈಗಾಗಲೇ ಬರ್ತಾ ಇದೆ. ಇದನ್ನ ಸಣ್ಣ ಘಟನೆ ಅಂತೇಳಿ ಸರ್ಕಾರ ಅದನ್ನು ನಮೂದು ಮಾಡ್ತಕ್ಕಂಥದ್ದು ಎಷ್ಟು ಸರಿ? ಸಣ್ಣ ಪುಟ್ಟ ಗಲಾಟೆ ಯಾವುದೇ ಆದರೂ ಕೂಡ ಅದು ದೊಡ್ಡ ಗಲಾಟೆಯಾಗಿ ಪರಿವರ್ತನೆ ಆಗಲಿಕ್ಕೆ ಯಾವುದೇ ಕಾರಣಕ್ಕೆ ಸರ್ಕಾರ ಅವಕಾಶ ಕೊಡಬಾರದು. ಈ ಪುಂಡಾಟಿಕೆ ಆಡಿರ್ತಕ್ಕಂಥವರನ್ನ ಮೊದಲು ಯಾರೆಂದು ಗುರುತಿಸಿ ಅವರನ್ನ ಅರೆಸ್ಟ್ ಮಾಡಬೇಕು, ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತೇಳಿ ನಾನು ಆಗ್ರಹ ಪಡಿಸ್ತೇನೆ. ಆದರೆ ಇವತ್ತು ಸರ್ಕಾರ ಹೇಳಿಕೆಗಳನ್ನು ಕೊಟ್ಟು ಅದೊಂದು ಸಣ್ಣ ಘಟನೆ ಅಂತ 25 ಅಂಗಡಿಗಳು ಬೆಂಕಿ ಬಿದ್ದಿದೆ ಅಂತಂತಂದ್ರೆ ಇದನ್ನು ಸಣ್ಣ ಘಟನೆ ಅನ್ಬೇಕಾ? ಆದ್ರಿಂದ ಈಗಾಗಲೇ ಅಲ್ಲಿ ಏನು ನಡೆದಿದೆ ಅದನ್ನು ಎಲ್ಲವನ್ನೂ ನಾವು ಮೀಡಿಯಾಗಳ ಮೂಲಕ ನೋಡ್ತಾ ಇದ್ದೇವೆ. ಇಂಥದ್ದನ್ನು ಸಹಿಸಿಕೊಂಡು ಸುಮ್ಮನೆ ಕೂತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಗಣೇಶೋತ್ಸವದ ಸಂದರ್ಭಗಳಲ್ಲಿ ಇಂಥ ಪುಂಡಾಟಿಕೆ ಆಡ್ತಕ್ಕಂಥವರು ಅನೇಕರು ಇರ್ತಾರೆ. ಇವರ ಹಿಂದೆ ಯಾರಿದ್ದಾರೆ ಅನ್ನತಕ್ಕಂಥದ್ದನ್ನು ಕೂಡ ಪತ್ತೆ ಹಚ್ಚಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಸರ್ಕಾರದಲ್ಲಿ ಆಗ್ರಹ ಪಡಿಸ್ತೇನೆ.